ಹೆಸರು ಗೋಪಾಲಕೃಷ್ಣ ಅಂತ, ರಿಟೈರ್ಡ್ ಪೊಲೀಸ್ ಇನ್ಸ್ಪೆಕ್ಟ್ರು, ಮೈಸೂರು. ಈಗ ನಾನು ಕೃಷಿಕ ಆಗಿದ್ದೀನಿ, ಇನ್ನು ಎಲ್ ಕೆ ಜಿ ರೈತ. ಇದಕ್ಕಿಂತ ಹಿಂದೆ ನಾನೊಂದು ನನ್ನದೇ ಒಂದು ರಾಮಕೃಷ್ಣ ಪಿರಮಿಡ್ ಧ್ಯಾನ ಮಂದಿರ ಅಂತ ಇದೆ, ಅದು ನಡ್ಸ್ಕೊ ಸರ್ವೀಸಲ್ಲಿ ಇದ್ದಾಗಲೇ ನಡ್ಸ್ಕೊಂಡ್ ಬರ್ತಾಯಿದ್ದೆ. ಹಿಂದಿಂದೆಲ್ಲ ಹೇಳೋಕ್ಕೆ ಎಲ್ಲ ಟೈ ಟೈಮ್ ಇಲ್ಲ, ಹತ್ತು ನಿಮಿಷ ಲಿಮಿಟ್ ಮಾಡಿದಾರಲ್ವ, ಹಾಗಾಗಿ ಸೊ ಮೆಡಿಟೇಷನ್ ಸೆಂಟ್ರ್ ಕೇಳಿಸ್ತಾರೆ. ಈಗ ನನ್ನದೇ ಒಂದು ರಾಮಕೃಷ್ಣ ಪಿರಮಿಡ್ ಧ್ಯಾನ ಮಂದಿರ ಅಂತಿದೆ. ನನ್ನ ಕಸಬು ಧ್ಯಾನ ಹೇಳ್ಕೊಡೋದು, ಧ್ಯಾನ ಮಾಡೋದು, ಧ್ಯಾನ ಮಾಡಿಸೋದು. ಸುಮಾರು ಒಂದು ಹತ್ತು ವರ್ಷದಿಂದ ಇದನ್ನು ಮಾಡ್ಕೊಂಬರ್ತಾಯಿದ್ದೀನಿ. ಈಗ ರಿಟೈರ್ಡ್ ಸರ್ವೀಸಲ್ಲಿ ಇದ್ದಾಗಲೂ ಮಾಡ್ತಾಯಿದ್ದೆ, ಈಗ ವ್ಯವಸಾಯ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮೊದಲು ನಂದು ಕೆಲವು ಸುಮ್ಮನೆ ಈಗ ಒಂದು ಅಷ್ಟು ರಿಸರ್ಚ್ ಮಾಡ್ತಾಯಿದ್ದೀನಿ. ಆ ರಿಸರ್ಚು ಅಗ್ರಿಕಲ್ಚರ್ ರಿಸರ್ಚ್ ಬಗ್ಗೆ ನಾನು ಕೆಲವು ನಂದು ಹೇಳ್ತೀನಿ ನಿಮಗೆ. ನಿಮ್ಮ ಕಡೆಯಿಂದ ಏನು ಸಹಾಯ ಆಗುತ್ತೋ ನನಗೆ ನಿಮ್ಗೆ ಗೊತ್ತಿದ್ದರೆ, ನಿಮ್ಮ ಕಡೆ ಯಾರಿಗಾರು ಗೊತ್ತಿದ್ದರೆ ನನಗೆ ಹೇಳಿ, ಅಥವಾ ನೆಗೆಟಿವ್ ಕಾಮೆಂಟ್ ಇದ್ದರೂ ಇನ್ನೂ ಖುಷಿ ನನಗೆ, ಅದನ್ನು ಹೇಳಿ. ನಂದು ಏನು ಅಂತಂದರೆ ಒಂದು ನೀರಿನ ಮೇಲೆ, ಮ್ಯೂಸಿಕ್ ಥೆರಪಿ ಮೇಲೆ, ಮತ್ತು ಎನರ್ಜಿ ಮೇಲೆ. ಎನರ್ಜಿ ಮೇಲೆ ಅಂತಂದರೆ, ಎನರ್ಜಿ ಅಂದರೆ ಕೆಲವ್ರಿಗೆ ಎನರ್ಜಿ ಅಂದ್ರೇ ಭಾಳ ಇದಾಗುತ್ತೇನೋ, ದೇವರು ದೈವಶಕ್ತಿ ಅಂದರೆ ಅಲರ್ಜಿ ಆಗುತ್ತೆ. ಆದ್ದರಿಂದ ನಾನು ಎನರ್ಜಿನ ಸರಿ ದೈವಶಕ್ತಿನ ಎನರ್ಜಿ ಅಂತ ಯೂಸ್ ಮಾಡ್ತೀನಿ, ಬೇರೆಯವ್ರಿಗೆ ಅಲರ್ಜಿ ಆಗದೆ ಇರಲಿ ಅಂತ. ಸೊ ಎನರ್ಜಿ ಅಂದ್ರೆ ಏನಪ್ಪ ಅಂತಂದರೆ, ಡಿವೈನ್ ಎನರ್ಜಿನ ನಾವು ರಿಸೀವ್ ಮಾಡಿಕೊಂಡು ಇನ್ನೊಬ್ಬರಿಗೆ ಟ್ರಾನ್ಸ್ಫರ್ ಮಾಡುವಂಥ ಪ್ರಾಚೀನ ವಿದ್ಯೆ. ಆ ಮನುಷ್ಯನ ಮುಟ್ಟದೇನೆ ಅದನ್ನು ಇನ್ನೂ ಮುಟ್ಟದೇನೆ ಅವ್ರ ಕಾಯಿಲೆ ವಾಸಿ ಮಾಡುವಂಥದ್ದು ಎಂಬತ್ತಕ್ಕೂ ಹೆಚ್ಚು ವಿದ್ಯೆಗಳಿದ್ದಾವೆ. ಅಂಥದ್ದು ನಾನು ಒಂದು ಸುಮಾರು ಒಂದು ಐದಾರು ಏಳು ಎಂಟು ಅಷ್ಟೇ ನನಗೆ ಗೊತ್ತಿರೋದನ್ನ ಗೊತ್ತಿರೋದು. ಅದನ್ನು ಕಲ್ತ್ಕೊಂಡು ನಾನು ಹೀ ಚಿಕ್ಕ ಹೀಲರ್ ಕೂಡ ಹೌದು, ಅದನ್ನು ಮಾಡ್ತಾಯಿದ್ದೀನಿ. ಅಂದರೆ ಆ ಡಿವೈನ್ ಎನರ್ಜಿನ ತಗೊಂಡು ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡೋದು ಮನುಷ್ಯರಿಗಾಗತ್ತೆ, ಪ್ರಾಣಿಗಳಿಗಾಗತ್ತೆ, ಗಿಡಗಳಿಗೂ ಯಾಕೆ ಆಗೋದಿಲ್ಲ, ಯಾಕೆ ಅದನ್ನು ಮಾಡಬಾರ್ದು ಅನ್ನೋದು ನಂದು. ಇವಾಗ ಕೆಲವರು ತಾಯಂದಿರು ಮಕ್ಕಳಿಗೆ ಶೀಲ್ಡ್ ಹಾಕಿ ಕಳಿಸ್ಕೊಡ್ತಾರೆ ಸ್ಕೂಲ್ ಕಳಿಸ್ಬೇಕಂದ್ರೆ. ಏನು ಶೀಲ್ಡ್ ಅಂದರೆ ಅದೊಂದು ಸ್ಪಿರಿಚುವಲ್ ಶೀಲ್ಡು, ಇನ್ವಿಸಿಬಲ್ ಅದು. ಅದೇ ಥರ ನಾವು ಗಿಡಗಳಿಗೂ ಹಾಕ್ಬೋದು. ಇದನ್ನು ಭಾಳ ಜನ ನೂರಾರು ಜನ ಮಾಡಿದ್ದಾರೆ. ಆಮೇಲೆ ಆ ಗಿಡಗಳಿಗೆ ಒಂದೊಂದೇ ಗಿಡಕ್ಕೆ ಭೂಮಿನಲ್ಲಿ ಮತ್ತು ಮೇಲೆ ಅದನ್ನು ಕ್ಲೆನ್ಸಿಂಗ್ ಮಾಡಿ, ಹೀಲ್ ಮಾಡಿ, ಎನರ್ಜೈಸ್ ಮಾಡಿ, ಆಗ ಹೀಲ್ಡ್ ಕೂಡ ತಗೊಂಡಿರೋದು ಭಾಳ ಜನ ಇದ್ದಾರೆ. ಸುಮಾರು ನಾನು ಹೊಸ್ದಾಗೇನು ಮಾಡ್ತಾಯಿಲ್ಲ, ಬಟ್ ನಂದೇನು ಕಾನ್ಸೆಪ್ಟು ಅಂತಂದರೆ, ನಂದು ಒಂದು ಗಿಡ ಅಲ್ಲ, ಎರಡು ಎಕರೆ ತೋಟ ಇದೆ. ಜಾಸ್ತಿ ಗಿಡಗಳಿಗೆ ಇಡೀ ಜಮೀನಿಗೆಲ್ಲ ಎನರ್ಜೈಸ್ ಮಾಡೋದು ಹೇಗೆ, ಹೀಲ್ ಮಾಡೋದು ಹೇಗೆ, ಜಾಸ್ತಿ ಬೆಳೆ ಬರೋಂಗೆ ಮಾಡೋದು ಹೇಗೆ ಅಂತ ನಂದು ಕಾನ್ಸೆಪ್ಟ್ ಇದೆ. ಇದು ನಾನು ಕಲ್ತ್ಕೊಂಡು ಬೇರೆ ರೈತರಿಗೆ ಹೇಳ್ಕೊಟ್ರೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶ. ಇನ್ನು ಎರಡನೇದು ಏನು ಅಂತಂದರೆ, ಈಗ ಅಟ್ಮಾಸ್ಫಿಯರಲ್ಲಿ ನೈಟ್ರೋಜನ್ನು ಸೆವೆಂಟಿ ಪರ್ಸೆಂಟ್ ಇದೆ.
ಆ ಎನರ್ಜಿನ ಡ್ರಾ ಮಾಡಿ ಗಿಡಗಳಿಗೆ ಸಪ್ಲೈ ಮಾಡೋಂಥದ್ದು. ಭೂಮಿನಲ್ಲಿ ಬೋರಾನ್ ಇದೆ, ಮ್ಯಾಗ್ನೀಸಿಯಮ್ ಇದೆ, ಸಲ್ಫರ್ ಇದೆ, ಅದನ್ನು ಡ್ರಾ ಮಾಡಿ ಬೋ ಗಿಡಗಳಿಗೆ ಕ ತಲುಪ್ಸೋದು ಹೇಗೆ, ಗಿಡಗಳಿಗೆ ಕೊಡೋದು ಹೇಗೆ ಅಂತ ನನ್ನ ತಲೆಯಲ್ಲಿ ಬಂದಿರೋ ಕಾನ್ಸೆಪ್ಟ್ ಅದು. ಇದು ಹೆಂಗೆ ಸಾಧ್ಯ ಅಂತಂದರೆ, ಸಾಧ್ಯ ಇದೆ. ಡಿವೈನ್ ಎನರ್ಜಿಗೆ, ದೈವಶಕ್ತಿಗೆ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯ. ಸೊ ಅದನ್ನು ನಾವು ಯಾಕೆ ಮಾಡಬಾರ್ದು? ಮಾಡ್ಬೋದು. ಸ್ವಲ್ಪ ಧ್ಯಾನ ಮಾಡಿ ಮಾಡಿ ರೆಗ್ಯುಲರಾಗಿ ಮಾಡ್ತಾಯಿದ್ದರೆ ಅದ್ರದ್ದು ನಮಗೆ ಪ್ರೋಟೋಕಾಲ್ ಸಿಗುತ್ತೆ. ಪ್ರೋಟೋಕಾಲ್ ಪ್ರಕಾರ ಮಾಡಿದ್ರೆ ಎಲ್ಲ ಸಾಧ್ಯ ಇದೆ. ನಾನು ಇದುವರೆಗೂ ಭಾಳ ಜನ ಅಧಿಕಾರಿಗಳ ಹತ್ರ ನಾನು ಈ ವಿಷಯ ಚರ್ಚೆ ಮಾಡಿದೆ. ಎಲ್ಲರನ್ನೂ ಅವ್ರದ್ದು ಫೇಸ್ ರೀಡಿಂಗ್ ನೋಡಿದ್ರೆ, face is index of the mind ಅಂತಾರೆ. ಒಬ್ಬ ಮನುಷ್ಯನ ಮುಖ ನೋಡಿದ್ರೆ ಇವಂದು ಏನು ಕ್ಯಾರೆಕ್ಟ್ರು, ಇವಂದು ಹಣೆ ಬರ ಹೇಳ್ಬಹುದು. ಅದು ನಿಮ್ಗೆ ಗೊತ್ತು. ಒಂದು ಸ್ವಲ್ಪ ನಾನು ಪೊಲೀಸಾಗಿ ನನಗೊಂಚೂರು ಎಕ್ಸ್ಟ್ರಾ ಜಾಸ್ತಿ ಗೊತ್ತಿರುತ್ತೆ. ಹಾಗಾಗಿ ಅದನ್ನು ನಾನು ಮಾಡ್ತಾಯಿದ್ದೀನಿ. ಹೀಗೆ ಇನ್ನೂ ಒಂದು ವಿಷಯ ಏನು ಅಂತಂದರೆ, ಇದನ್ನು ಬೇರೆಯವ್ರ ತೋಟಗಳಲ್ಲೆಲ್ಲ ಮಾಡಿ ಒಂದೊಂದಷ್ಟು ನೂರು ಜನ ರೈತರಿಗೆ ಹೇಳಿ ಎಲ್ಲರಿಗೂ ತಲುಪೋ ಹಂಗೆ ಮಾಡೋದನ್ನ ಉದ್ದೇಶ ಒಂದು. ಇನ್ನು ಎರಡನೇದೇನೆಂದರೆ ನೀರಿಂದು. ನೀರು ನಿಮಗೆಲ್ಲ ಗೊತ್ತಿದೆ. ಅದು ನೀರಂದರೆ ಅದು ಬರೀ ನೀರಲ್ಲ, ಆ್ಯಕ್ಚುಲಿ ರಿಯಲ್ಲಾಗಿ ದೈವ ಅದು. ನೀರಿಗೆ ಎಂಥ ಗುಣ ಇದೆ ಅಂತಂದರೆ ನಿಮಗೆ ಎಲ್ಲರಿಗೂ ಗೊತ್ತಿರಬೇಕು. ಆ ನೀರಿಗೆ ನಾವು ಮಾತಾಡೋದು ಕೇಳಿಸ್ಕೊಳ್ಳೋ ಶಕ್ತಿ ಇದೆ. ಯಾರಾದರೂ ನಿಮ್ಗೆ ಏನಾದರೂ ಸಣ್ಣ ಪುಟ್ಟ ಕಾಯಿಲೆ ಪೇಯ್ನ್ ಇದ್ದರೆ ನೀವು ನೈಟ್ ಮಲಗೋವಾಗ ಒಂದು ಒಂದು ಪ್ಲಾಸ್ಟಿಕ್ ಬೌಲಲ್ಲಿ ನೀರು ಇಟ್ಬಿಟ್ಟು ಆ ನೀರಿಗೆ ಹೇಳಿ, ಮನಸ್ಸಲ್ಲಿ ಹೇಳಿ, ನಮ್ಗೆ ಈ ಥರ ಇಂಥ ಮಂಡಿ ನೋವು, ಸೊಂಟ ಬ್ಯಾಕ್ ಪೇಯ್ನ್ ಇದೆ, ಈ ನನ್ನ ನೋವನ್ನ ನೀನು ರಿಸೀವ್ ಮಾಡ್ಕೋ ಅಂತ ಹೇಳಬೇಕು. ಬೇಕಾದ್ರೆ ಇನ್ನೊಂದು ಇಡೀ ಉಪ್ಪು ಕೂಡ ಹಾಕಿ ಅದಕ್ಕೆ ನಿಮ್ಮ ಕಾಟ್ ಕೆಳಗೆ ಇಡಿ. ಬೆಳಿಗ್ಗೆ ಅಷ್ಟೊತ್ತಿಗೆ ನಿಮ್ಮ ನೋವು ಕಡಿಮೆ ಆಗಿರುತ್ತೆ ಅಥವಾ ಕಂಪ್ಲೀಟು ಹೀಲ್ ಆಗಿರುತ್ತೆ. ಒಂದು ನಾಲ್ಕೈದು ದಿವಸ ಮಾಡಿ ಕ್ಲಿಯರ್ ಆಗುತ್ತೆ ಅದು. ನೀರಿಗೆ ಅಷ್ಟೊಂದು ಗುಣ ಇದೆ. ಆಮೇಲೆ ನೀರು ವೆರಿ ಗುಡ್ ಕಂಡಕ್ಟರ್ ಅದು. ಯಾಕಂದರೆ ಹಳೆಯ ಕಾಲದಲ್ಲಿ ಏನು ಈಗ ಎಸ್ ಎಮ್ ಎಸ್ ಎಲ್ಲ ಬರೋಕ್ಕಿಂತ ಮೊದಲು ಪ್ರಾಚೀನ ಕಾಲದಲ್ಲಿ ಮೆಸೇಜ್ ಮಾಡ್ತಾಯಿದ್ರು. ಎಲ್ಲಿಂದ ಈ ದೇಶ ಇನ್ನೊಂದು ದೇಶಕ್ಕೆ ಆ ನೀರಿನ ಅಲೆಗಳ ಮೇಲೆ ಮೆಸೇಜ್ ಮಾಡೋರು. ಅದು ಡಡ್ಡ ಡಿಡ್ಡಿ ಡಡಡ್ಡ ಡಿಡ್ಡಿ ಅಂತ ಒಂದೊಂದು ಅದನ್ನು ಡಿಕೋಡ್ ಮಾಡಿದ್ರೆ ಅದು ಇದು ಬರುತ್ತೆ, ಏನು ಈ ಥರ ಇಂಥ ಶಿಪ್ಪು ಇಂಥ ಕಡೆ ಬಿಟ್ಟಿದೆ, ಆದರೆ ಈ ಸೈನಿಕರಿದ್ದಾರೆ, ಇಷ್ಟು ಜನ ಇದ್ದಾರೆ ಅಂತ ಇನ್ನೊಂದು ದೇಶಕ್ಕೆ ಅದು ಇನ್ನೂ ಬಿಡ್ತಾನೇ ಇದೆ, ಆವಾಗಲೇ ಮೆಸೇಜ್ ಬಂದುಬಿಡ್ತಾ ಇತ್ತು. ಅಂತ ಅಂದರೆ ನೀರಿನಲ್ಲಿ ಮೆಸೇಜನ್ನು ಕೇಳಿಸ್ಕೋಬಹುದು. ಅದೇ ನೀರಿನಲ್ಲಿ ನಾವು ಡ್ರಿಪ್ ಮುಖಾಂತರ ಗಾಯತ್ರಿ ಮಂತ್ರ ನೆಕ್ ಕಳಿಸ್ಬಾರ್ದು ಅಂತ ನನ್ನ ಉದ್ದೇಶ. Thank you. ಇನ್ನೂ ಇತ್ತು ಹೌದಾ? ಹಾಂ ಹ್ಞೂ.